ನಮಸ್ಕಾರ ಪ್ರಿಯ ವೀಕ್ಷಕರೇ. Karnataka BJP ಯಲ್ಲಿ ಆಂತರಿಕ ಭಿನ್ನಮತಕ್ಕೆ BJP ಯ ಹೈಕಮಾಂಡ್ ಬೆಂಬಲ ಇದೆಯಾ? BJP ಯ ಹೈಕಮಾಂಡ್ನ ಒಂದು ಗುಂಪು karnataka ದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಬಂಡುಕೋರರನ್ನು ಹುಟ್ಟಾಕ್ತಾ ಇದೆಯಾ? ಅಥವಾ ಯಾರು ಬಂಡಾಯದ ಧ್ವನಿ ಎತ್ತಿದ್ದಾರೆ ಯಡಿಯೂರಪ್ಪ ಮತ್ತು ಅವರ ಮಗ ವಿಜೇಂದ್ರ ಅವರ ವಿರುದ್ಧ, ಅಂತಹವರ ಬೆಂಬಲಕ್ಕೆ BJP ಹೈಕಮಾಂಡ್ನ ಕೆಲವು ನಾಯಕರು ನಿಂತಿದ್ದಾರೆ. ಇಂಥದ್ದೊಂದು ಮಹತ್ವದ ಪ್ರಶ್ನೆ ಎದುರಾಗಿದೆ. ಯಾಕೆ ಅಂತಂದರೆ BJP ಹಿರಿಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಪದೇ ಪದೇ ಹರಿತ ಶಬ್ದ ಬಳಸಿ ವ್ಯಂಗ್ಯಾಸ್ತ್ರ ಪ್ರಯೋಗ ಮಾಡಿ ಮಾಜಿ CM Yediyurappa ಮತ್ತು ಹೊಸ ಅಧ್ಯಕ್ಷ ವಿಜೇಂದ್ರ ಅವರ ವಿರುದ್ಧ ಬಹಿರಂಗ ಪ್ರಹಾರ ಮಾಡ್ತಾ ಇದ್ರೂ ಅವರಿಗೆ ಒಂದು ಸಣ್ಣ ನೋಟಿಸ್ ಕೂಡ ಕೊಡದಲೇ ಇರೋದನ್ನು ಗಮನಿಸಿದರೆ ಎಲ್ಲೋ ಒಂದು ಕಡೆ ತೊಟ್ಟಿಲು ತೂಗೋದು ನೀವೇನೆ, ಮಗುನ ಚಿವುಟೋದು ನೀವೇನೆ ಎನ್ನುವಂತಹ ಒಂದು ಸಂಗತಿ ಬೆಳಕಿಗೆ ಬರುತ್ತೆ. ಹಾಗಾದರೆ BJPನಲ್ಲಿ ನಿಜಕ್ಕೂ ಆಗ್ತಾ ಇರೋದೇನು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೇ, BJPನಲ್ಲಿನ ಗೊಂದಲಕ್ಕೆ ಪರಿಹಾರ ಇಲ್ವೇ ಇಲ್ವಾ? ಇಲ್ಲಿ ಎಲ್ಲೋ ಒಂದು ಕಡೆ ಕ್ರಮ ಕೈಗೊಳ್ಳಬೇಕಾದಂತಹ BJP ಹೈಕಮಾಂಡೇ ಇಲ್ಲಿಯ ಭಿನ್ನಮತದ ಧ್ವನಿ ಎತ್ತುವವರ ಪರವಾಗಿ ನಿಂತಿದೆಯಾ? ಈ ಪ್ರಶ್ನೆಯನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, BJP ಯ ಹಿರಿಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಗ್ಗಾಮುಗ್ಗಾ ಪ್ರಹಾರ ನಡೆಸ್ತಿದ್ದಾರೆ, ಬಹಿರಂಗ ಪ್ರಹಾರವನ್ನು ನಡೆಸ್ತಿದ್ದಾರೆ. ಒಂದು ಕಡೆ BJP ಯ ನಾಯಕರು, ಅದರಲ್ಲೂ ಯಡಿಯೂರಪ್ಪ, ವಿಜೇಂದ್ರ ಹೊಸ ಅಧ್ಯಕ್ಷರು, ಪ್ರತಿಪಕ್ಷ ನಾಯಕರು ಅಶೋಕ್ ಅವರು ಪಕ್ಷವನ್ನು ಆರ್ಗನೈಸ್ ಮಾಡೋದಕ್ಕೆ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪಕ್ಷವನ್ನು ಸಂಘಟನೆ ಮಾಡೋದಕ್ಕೆ ಮತ್ತು ಸರ್ಕಾರವನ್ನು ಗೊಂದಲಕ್ಕೆ ತಳ್ಳೋದಕ್ಕೆ, ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ರೂಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ, ಯತ್ನಾಳು ಈ ಜನರ ವಿರುದ್ಧವೇ ತೊಡೆ ತರ್ತಿದ್ದಾರೆ, ಈ ಜನರ ವಿರುದ್ಧವೇ ಪ್ರಹಾರ ನಡೆಸ್ತಾ ಇದ್ದಾರೆ. ಒಂದ್ಸರಿ ಅಲ್ಲ, ಮೊದಲು ವಿಜೇಂದ್ರ ಮತ್ತಿತರ ಅಶೋಕ್ ಅವರ ಹೆಸರನ್ನು ಅನೌನ್ಸ್ ಮಾಡಿದಾಗ ಅಧಿವೇಶನದಲ್ಲೇ ಇರಿಸುಮುರುಸು ಮಾಡಿದರು. ಅಧಿವೇಶನದ ಒಳಗೆ, ಬೆಳಗಾವಿ ಅಧಿವೇಶನದ ಹೊರಗೆ ವಾಗ್ದಾಳಿಯನ್ನು ನಡೆಸಿದ್ರು. ಆದರೂ ಅವ್ರ ಮೇಲೆ ಕ್ರಮ ಇಲ್ಲ. ಇದೀಗ ವಿಜಯೇಂದ್ರ ಪದಾಧಿಕಾರಿಗಳ ಪಟ್ಟಿಯನ್ನು ಫೈನಲ್ ಮಾಡಿಕೊಂಡಿದ್ದಾರೆ. BJP ಯ ಹೊಸ ಟೀಮು ಇದೀಗ Congress ವಿರುದ್ಧ ಲೋಕಸಭಾ ಚುನಾವಣೆಯಲ್ಲಿ ಸಮರಕ್ಕೆ ಸಜ್ಜಾಗಿದೆ. ಆದರೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಎರಡನೇ ಸುತ್ತಿನ ಪ್ರಹಾರವನ್ನು ನಡೆಸಿದ್ದಾರೆ. ಆದರೆ ಈ ಬಾರಿಯ ಪ್ರಹಾರ ಇದೆಯಲ್ಲ, ಅಂತಿಂಥ ಪ್ರಹಾರ ಅಲ್ಲ, ಅದು ಯಡಿಯೂರಪ್ಪನವರ ಬುಡಕ್ಕೆ ಕೊಡಲಿ ಏಟು ಕೊಡುವಷ್ಟು, ವಿಜಯೇಂದ್ರ ಅವರು ಕೆರಳಿ ಕೆಂಡಾಗುವಷ್ಟು. ಯಡಿಯೂರಪ್ಪ ಅವರು CM ಆಗಿದ್ದ ಅವಧಿನಲ್ಲಿ ಕೋವಿಡ್ ಬಂದಂಥ ಸಂದರ್ಭದಲ್ಲಿ 40,000 ಕೋಟಿ ರೂಪಾಯಿನಷ್ಟು 40,000 ಕೋಟಿ ರೂಪಾಯಿನಷ್ಟು ಅಕ್ರಮ ಆಗಿದೆ ಅಂತ ವಿವಾದದ ಬಾಂಬ್ ಸಿಡಿಸಿದೆ. ಯಡಿಯೂರಪ್ಪ ಅವರ ಕಾಲದಲ್ಲಿ ಆಗ ಆರೋಗ್ಯ ಸಚಿವರು ಮತ್ತು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದವರು ಸುಧಾಕರ್. ಸುಧಾಕರ್ ಈಗಲೂ BJPನಲ್ಲಿದ್ದಾರೆ. ತನ್ನ ಸ್ಟೇಟ್ಮೆಂಟಿನ ಪರಿಣಾಮ ಯಾರ ಮೇಲೆ ಆಗುತ್ತೆ ಅನ್ನುವ ಯೋಚನೆ ಕೂಡ ಇಲ್ದಲೇ ನೇರವಾಗಿ ಮುಲಾಜಿಲ್ಲದೆ ಯಡಿಯೂರಪ್ಪ ಅವ್ರನ್ನ ಟಾರ್ಗೆಟ್ ಮಾಡಿ ವಿಜಾಪುರದಲ್ಲಿ ಇವತ್ತು ಬಹಿರಂಗವಾಗಿ ವಾಗ್ದಾಳಿಯನ್ನು ನಡೆಸಿದರು. ಕಳ್ಳರು ಕಳ್ಳರೆ, ನಾನು ಹೇಳೋದು ಹೇಳೋನೆ. ಒಂದು ಮಾಸ್ಕಿಗೆ 485 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿದರು. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಅದನ್ನು ತಿಳಿಸಿದೆ. ಹಾಗೆಯೇ ಬೆಂಗಳೂರಲ್ಲಿ ಬೆಡ್ಗಳು ಹಾಕೋದಕ್ಕೆ ಲೂಟಿ ಹೊಡೆದ್ರು. ಇದನ್ನು ಹೇಳಬೇಕಾಗುತ್ತೆ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಹೀಗಾಗಿ ಈಗ ಒಂದು ಕಡೆ ಪಾರ್ಟಿ ಆರ್ಗನೈಸ್ ಮಾಡಿಕೊಂಡು ಒಂದು ಕಡೆ ಪಕ್ಷನ ಸ್ಟ್ರಾಂಗ್ ಮಾಡ್ತೀವಿ ಅಂತ ಕೆಲವು ಲೀಡರ್ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಇವರು ಪಕ್ಷದ ನಾಯಕರ ವಿರುದ್ಧವೇ ಪ್ರಹಾರವನ್ನು ನಡೆಸ್ತಾ ಇದ್ದರೆ ಇದಕ್ಕೆ ಕೊನೆ ಎಂದು ಪಕ್ಷ ಕಟ್ಟೋದು ಯಾವಾಗ ಅನ್ನೋದು ಇಲ್ಲಿಯ ಮುಖ್ಯವಾದ ಪ್ರಶ್ನೆ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪ್ರತಿಕ್ರಿಯೆ ನೋಡೋಣ.
ಎಲ್ಲಿ ಅಸಮಾಧಾನ ರೀ?
ಆದ್ರೆ ಇವರಿಗೆ
45 ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು 45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ? ನಾನು ಗುರ್ತಿಲ್ಲ, 485 ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ 10,000 ಬೆಡ್ ಮಾಡಿನಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಆ 10,000 ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ 2 ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನಿಮ್ಗೆ? ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, 20,000ನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ? ದಾಖಲೆ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ HK Patil chairman ಇದ್ರು ಕೇಳ್ರಿ. ಈಗ CC Patil ಮಾಡಿದ್ದೆ, ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗ್ಯಾವ ಅಂದ, ನಾನು ಮಾಡಲಿಲ್ಲ. ತಿಳಿತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡವ ನೋಡ್ರಿ, ಒಂದು ದವಾಖಾನೆಯಾಗ ಒಂದು ಕರೋನಾ ಪೇಷಂಟ್ಗೆ 8-10 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ. ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ನಾನು ಭಾರಿ ಹೇಳೋರಲ್ಲ, ನಿಮ್ಮ ಸರ್ಕಾರ ಐತ್ರಿ, ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ಧ್ವನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸರ್ ದಾಖಲಾತಿಗಳು
ನಾವು ವಿಧಾನಸಭೆ ಒಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ 5,80,000 ರೂಪಾಯಿ ತೊಗೊಂಡ್ರು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ, ಎಷ್ಟು 5,80,000 ರೂಪಾಯಿ ಕೊಟ್ಟಿನ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ 5,80,000 ನನಗೆ MLA ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ MLAಗಳು ತೊಗೊಂಡಾರ, ನಾ ತೊಗೊಂಡಿಲ್ಲ.
ಅವರ ಬಸನಗೌಡ ಪಾಟೀಲ್ ಅವರ ಈ ಪ್ರಹಾರ ಇಷ್ಟಕ್ಕೆ ನಿಲ್ಲಲ್ಲ. ಯಾರು ನೋಟಿಸ್ ಕೊಡ್ತಾರೋ ಕೊಡಲಿ, ನಾನು ಇದಕ್ಕೆ ಕೇರ್ ಮಾಡೋಲ್ಲ, ನಾನು ಹೆದರಲ್ಲ ಅಂತ ಹೇಳ್ತಾರೆ. ಅಂದರೆ ನೋಟಿಸ್ ಕೊಡೋದು ಯಾರು? ಬಸನಗೌಡ ಪಾಟೀಲ್ ಯತ್ನಾಳ್ ಸೀನಿಯರ್ ಲೀಡರು. ಇವ್ರಿಗೆ ನೋಟಿಸ್ ಕೊಡಬೇಕು ಅಂದರೆ ಪಾರ್ಟಿ ಪ್ರೆಸಿಡೆಂಟ್ ಕೊಡಬೇಕು, ಇಲ್ಲ national leader, national president Nadda ಅವರು ಕೊಡಬೇಕು. ಯಾರು ನೋಟಿಸ್ ಕೊಟ್ಟರು ಹೆದರಲ್ಲ ಅಂದರೆ ಅದರ್ಥ ಏನು? ಹೈಕಮಾಂಡ್ಗೂ ಕೂಡ ಹೆದರಲ್ಲ, ಹೈಕಮಾಂಡ್ಗೂ ಕೂಡ ಕೇರ್ ಮಾಡಲ್ಲ. ಅಂದರೆ ಹೈಕಮಾಂಡ್ನ ಒಂದು ಗುಂಪು, ಹೈಕಮಾಂಡ್ ನಾಯಕರ ಕೆಲವು ಪ್ರಭಾವಿ ನಾಯಕರುಗಳು ಇವರ ಬೆಂಬಲಕ್ಕಿದ್ದಾರಾ? ಇವರ ಬೆಂಬಲಕ್ಕೆ ಇರೋದ್ರಿಂದಲೇ ಅವರು ಇಷ್ಟು ಗಟ್ಟಿಯಾಗಿ ಮಾತಾಡೋಕ್ಕೆ ಸಾಧ್ಯವ? ಇಷ್ಟೆಲ್ಲ ಮಾತಾಡಿದ್ರೂ ಕೂಡ ಒಂದು ಹೊಸ ಟೀಮು ಅಸ್ತಿತ್ವಕ್ಕೆ ಬಂದು ಪಕ್ಷ ಕಟ್ಟೋದಕ್ಕೆ ಪ್ರಯತ್ನ ನಡೆಸ್ತಿರುವಾಗಲೇ ಹೀಗೆ ಅಡ್ಡದಾರಿಯಲ್ಲಿ ಅವರು ಅಟ್ಯಾಕ್ ಮಾಡಿದರೂ ಕೂಡ ಅವ್ರ ಮೇಲೆ ಒಂದು ಕನಿಷ್ಠ ನೋಟಿಸ್ ಯಾಕಿಲ್ಲ, ಅವ್ರ ಮೇಲೆ ಯಾಕೆ ಕ್ರಮ ಇಲ್ಲ? ಅಂದರೆ ಹೈಕಮಾಂಡ್ನ ಕೆಲವರು ಅವರ ಬೆಂಬಲಕ್ಕೆ ಇರೋದ್ರಿಂದಲೇ ಈ ಥರ ಆಗ್ತಿದೆಯಾ ಅನ್ನೋದು ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ. ಇನ್ನು ವಿಜೇಂದ್ರ ಟೀಮಿಗಂತೂ ಅವರು ಆಲ್ರೆಡಿ ಟೀಕೆಯನ್ನು ಮಾಡಿದ್ದಾರೆ. KJP part 2 ಅಂತ ಹೇಳಿದ್ದಾರೆ. ಯಡಿಯೂರಪ್ಪ ಅವರು ಪಕ್ಷ ಬಿಟ್ಟು ಹೋದಾಗ ಕಟ್ಟಂಥ karnataka ಜನತಾ ಪಾರ್ಟಿಯ ಎರಡನೇ ಭಾಗ ಅನ್ನುವ ರೀತಿಯಲ್ಲಿ ವ್ಯಂಗ್ಯಾಸ್ತ್ರ ಪ್ರಯೋಗ ಮಾಡಿದ್ದಾರೆ. ಇದ್ಯಾವ ಸೀಮೆ ಟೀಮು ಅಂತಂತಾರೆ. ಇವತ್ತು ಕೂಡ ಆ ಟೀಮಿನ ವಿರುದ್ಧ ಟೀಕೆಯನ್ನು ಮಾಡಿದ್ದಾರೆ. ಅದರ ಪ್ರತಿಕ್ರಿಯೆ ಕೂಡ ನೋಡೋಣ ಬನ್ನಿ.
ಯಡಿಯೂರಪ್ಪ ತನ್ನ ಕುಟುಂಬಕ್ಕೆ ಏನೇನು ಬೇಕು ಎಲ್ಲ ಮಾಡ್ಕೊಂಡಾರ, ತನ್ನ ಚೀಲಗಳಿಗೆ ಏನು ಮಾಡ್ಕೋದು ಮಾಡ್ಕೊಂಡಾರ. ಇದ್ರಾಗ ಏನು ಪ್ರಶ್ನೆ ಏನೈತೆ?
ಅರವಿಂದ್ ಬೆಲ್ಲದವ್ರು ಕೊಟ್ಟಿರೋದು ಸರ್, ಅವ್ರಿಗೆ ಕೊಟ್ಟಿರೋ.
ಹಾಂ, ಅವು ಏನು ಉಪಯೋಗ ಏನೈತೆ ಹೇಳ್ರಿ? ಉಪನಾಯಕಂದ ಏನು ಕೆಲಸ ಐತೆ? ಸೋಮ ನಾಮಕೆ ವಾಸ್ತೆ, ಅವದ್ರಿಂದ ಏನು ಪ್ರಾತಿನಿಧ್ಯ ಕೊಟ್ಟಂಗೆ ಅಲ್ಲ. ಕೊಡೋದಿದ್ರೆ ರಾಜ್ಯಾಧ್ಯಕ್ಷಕ್ಕೆ ಬಿಟ್ಟು ಕೊಡಬೇಕಾಗಿತ್ತು. ತ್ಯಾಗ ನಿಜವಾಗಿ ಯಡಿಯೂರಪ್ಪನವರ ತ್ಯಾಗ, ಸೈಕಲ್ ಮ್ಯಾಗೆ ಪಕ್ಷವನ್ನು ಕಟ್ಟಿದ್ದು, ಅವರು ಬೆಳೆಸಿದ್ದು, ಇಡೀ ಜೀವನವನ್ನೇ BJPಗೆ ದುಡ್ದಂಥದ್ದು ತ್ಯಾಗ. ಅದಕ್ಕೆ ಆ ಕುಟುಂಬಕ್ಕೆ ಮ್ಯಾಗಿನವ್ರು ಕೊಟ್ಬಿಟ್ಟಾರೆ Karnataka BJP.
ಈ ಗೊಂದಲ, ಈ ರಾದ್ಧಾಂತ, ಈ ಅವಾಂತರನ ನೋಡಿದ್ರೆ BJPಯ ಈ ಆಂತರಿಕ ಕದನ ಎಲ್ಲಿ ಹೋಗಿ ನಿಲ್ಲುತ್ತೋ, ಯತ್ನಾಳ್ ಮಾತಿಗೆ, ಯತ್ನಾಳ್ ನಾಲಿಗೆಗೆ ಲಗಾಮ್ ಯಾರು ಹಾಕ್ತಾರೋ? ಒಂದು ಕಡೆ ಇವರು ಪಾರ್ಟಿ ಕಟ್ತೀನಿ ಅಂತಾರೆ, ಒಂದು ಕಡೆ ಇವರು ಅಡ್ಡರಾಗ ಹಾಡ್ತಾ ಹೋಗ್ತಾರೆ. ಹೀಗಿರಬೇಕಾದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದಿಲ್ವಾ? ಹಾಗಾದರೆ ಇಲ್ಲಿ ಯತ್ನಾಳ್ ಅವರಿಗೆ ಸಪೋರ್ಟ್ ಮಾಡ್ತಿರುವ ಪ್ರಭಾವಿ ನಾಯಕರ ಗುಂಪು ಯಾವುದು? ಅಂದರೆ ಎಲ್ಲೋ ಒಂದು ಕಡೆ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವ್ರನ್ನ ಮೂಗ್ದಾರ ಹಾಕೋದಕ್ಕೆ, ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವ್ರನ್ನ ನಿಯಂತ್ರಣ ಮಾಡೋದಕ್ಕೆ ಬೇಕಂತಲೇ ಯತ್ನಾಳ್ ಅವ್ರನ್ನ ಎತ್ತು ಕಟ್ಟಲಾಗ್ತಿದೆಯಾ ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.